ಸೋಮವಾರಪೇಟೆಯ ಕಕ್ಕೆಹೊಳೆಯ ಗುತ್ತಿಗೆದಾರ ಸಂಪತ್ ನಾಯರ್ ಹತ್ಯೆಯ ಮಿಸ್ಟ್ರಿ ಕೊನೆಗೂ ಬಯಲಾಗಿದೆ. ಅಕ್ರಮ ಸಂಬಂಧವೇ ಕೊನೆಗೆ ಆರೋಪಿತನ ಕೊಲೆಯಲ್ಲಿ ದುರಂತ ಅಂತ್ಯ ಕಂಡಿದೆ. ತಮ್ಮ ಆತ್ಮೀಯ ಸ್ನೇಹಿತರಿಂದಲೇ ಸಂಪತ್ ನಾಯರ್ ಕೊಲೆಯಾಗಿರುವುದು ಬೆಳಕಿಗೆ ಬಂದಿದೆ. ಪ್ರಕರಣದ ಪ್ರಮುಖ ಆರೋಪಿಗಳಾದ ಹಾನುಗಲ್ಲಿನ ಕಿರಣ್, ಆತನ ಪತ್ನಿ ಸಂಗೀತ ಮತ್ತು ಕಿರಣ್ನ ಆತ್ಮೀಯ ಸ್ನೇಹಿತ ಗಣಪತಿ ಎಂಬುವರನ್ನು ಪೊಲೀಸರು ಬಂಧಿಸಿದ್ದಾರೆ. ಈ ಬಗ್ಗೆ ಜಿಲ್ಲಾ ಎಸ್ಪಿ ಕೆ ರಾಮರಾಜನ್ ಮಾಧ್ಯಮಗಳಿಗೆ ಮಾಹಿತಿ ನೀಡಿದ್ದಾರೆ. ಕಿರಣ್ ಪತ್ನಿ ಸಂಗೀತ ಮತ್ತು ಸಂಪತ್ ಆಲಿಯಾಸ್ ಶಂಭುವಿಗೆ ಕಳೆದ 4 ವರ್ಷಗಳಿಂದ ಅಕ್ರಮ ಸಂಬಂಧವಿತ್ತು ಎನ್ನಲಾಗಿದೆ. ಈ ವಿಚಾರ ಕಿರಣ್ ಗಮನಕ್ಕೆ ಬಂದಿತ್ತು. 2023ರಲ್ಲಿ ಈ ವಿಚಾರವಾಗಿ ಕಿರಣ್ ಮತ್ತು ಸಂಪತ್ ಮಧ್ಯೆ ಗಲಾಟೆ ನಡೆದಿತ್ತು. ಪ್ರಕರಣದ ಬಗ್ಗೆ ಕೇಸ್ ಕೂಡ ದಾಖಲಾಗಿತ್ತು. ಆ ಬಳಿಕ ಸಂಗೀತ ಮಂಗಳೂರಿಗೆ ತೆರಳಿದ್ದರು. ಆದರೆ ಇಷ್ಟಕ್ಕೆ ಬಿಡದ ಸಂಪತ್ ನಾಯರ್ ಮಂಗಳೂರಿಗೂ ತೆರಳಿ ತನ್ನೊಂದಿಗೆ ಸಹಕರಿಸುವಂತೆ ಒತ್ತಾಯಿಸಿದ್ದ. ಈ ಮಧ್ಯೆ ಸಂಗೀತ, ಕಿರಣ್ ಮತ್ತು ಸಂಪತ್ ನಾಯರ್ ಪರಸ್ಪರ ಮಾತುಕತೆ ನಡೆಸಿ ಮೊಕದ್ದಮೆಯನ್ನು ಹಿಂದಕ್ಕೆ ಪಡೆದಿದ್ದರು ಎನ್ನಲಾಗಿದೆ. ಆದರೆ ಸಂಪತ್ ನಾಯರ್ ತನ್ನಲ್ಲಿರುವ ಖಾಸಗಿ ವಿಡಿಯೋಗಳನ್ನು ಇಟ್ಟುಕೊಂಡು ಸಂಗೀತಳಿಗೆ ಕಿರುಕುಳ ನೀಡುತ್ತಿದ್ದ.
ನಮ್ಮ ಹಾಸನ ಜಿಲ್ಲೆಯಲ್ಲಿ ಯಸಳೂರು ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಒಂದು ಫಿಯಟ್ ಪಿಂಟೋ ಗಾಡಿಯಲ್ಲಿ ರಕ್ತಗಳೆ ಆಗಿರೋ ಒಂದು ಗಾಡಿನ ಅಲ್ಲಿ ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಸಿಕ್ಕಿ, ಗಾಡಿ ಯಾರ್ದಂದ್ರೆ ಅವರು ಚೆಕ್ ಮಾಡಿದ್ದಾರೆ. ಮಾಡುವ ಸಂದರ್ಭದಲ್ಲಿ ಅಲ್ಲಿ ಆ ಗಾಡಿ ಜಾನ್ ಪಾಲ್ ಎಂಬುವರದು ಅಂತ ಗೊತ್ತಾಗಿದೆ. ಅದು ನಮ್ಮ ಕುಶಾಲನಗರ ವ್ಯಾಪ್ತಿಯಲ್ಲಿರುವ ಜಾನ್ ಅವರ ಕಡೆ ವಿಚಾರಣೆ ಮಾಡುವಾಗ 9ನೇ ತಾರೀಕು ಸಾಯಂಕಾಲ ಸಂಪತ್ ನಾಯರ್ ಅವರ ಫ್ರೆಂಡ್ ಕಡೆ ಗಾಡಿ ಕೊಟ್ಟಿರೋದಾಗಿ ತಿಳಿಸಿದ್ದಾರೆ. ಇಮಿಡಿಯೇಟ್ಲಿ ಸಂಪತ್ ಅವರು ಕೂಡ ಕಾಣ್ತಾ ಇಲ್ಲ ಅಂದರೆ 10ನೇ ತಾರೀಕು ನಾವು FIR ಮಾಡಿ ವಿಚಾರಣೆಯನ್ನು ಸ್ಟಾರ್ಟ್ ಮಾಡಿದ್ದೀವಿ. ಈ ಸಂದರ್ಭದಲ್ಲಿ 14ನೇ ತಾರೀಕು ಸಂಪತ್ ನಾಯರ್ ಡೆಡ್ ಬಾಡಿ ಅಲ್ಲಿಗಿನ ಒಂದು ವನಾಂತರ ಪ್ರದೇಶದಲ್ಲಿ ಯಸಳೂರು ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಅವರ ಡೆಡ್ ಬಾಡಿ ತಲೆಯಲ್ಲಿ ಒಡೆದು, ಆ ಒಂದು ಶಾರ್ಪ್ ವೆಪನಲ್ಲಿ ಒಡೆದು ಮತ್ತು ಗಾಯ ಮಾಡಿ ಬಾಡಿ ಒಂದು ಡಿಕಂಪೋಸ್ಡ್ ಸ್ಟೇಟಲ್ಲಿ ಕಂಡು ಬಂದಿತ್ತು. ಅದು ಆಲ್ಮೋಸ್ಟ್ ಮರ್ಡರ್ ಥರ ನಾವು ಪ್ರೈಮಾ ಫೇಸಿ ನಮಗೆ ಕಂಡು ಬಂದಿತ್ತು. ಸೊ ಇಲ್ಲಿಂದ ಮಿಸ್ಸಿಂಗ್ ಆಗಿರೋದ್ರಿಂದ ನಾವು ಮರ್ಡರ್ ಕೇಸನ್ನು ಅವ್ರ ಫ್ಯಾಮಿಲಿ ಅವ್ರ ಕಡೆ ಕರೆದು ಇದು ಏನಾಗಿರ್ಬೋದು ಅಂದರೆ ಅವರ ಬಾಡಿ ಐಡೆಂಟಿಫೈ ಮಾಡಿ ಮರ್ಡರ್ ಕೇಸನ್ನು ತೊಗೊಂಡು ಮುಂದುವರೆದಿದ್ದೀವಿ. ಮುಂದುವರಿಯೋ ಸಂದರ್ಭದಲ್ಲಿ ಅವರು ಕೆಲವೊಬ್ಬರ ಮೇಲ್ಗಡೆ ಡೌಟ್ ಇರೋದ್ರ ಬಗ್ಗೆ ಕಂಪ್ಲೇಂಟಲ್ಲಿ ಕೂಡ ತಿಳಿಸಿದ್ದಾರೆ. ಆ ಕಂಪ್ಲೇಂಟಲ್ಲಿ ಕೂಡ 2023ರಲ್ಲಿ ಸಂಪತ್ ಅವರಿಗೂ ಇನ್ನೊಂದು ಕಿರಣ್, ಗಣಪತಿ ಅವರ ಹೆಂಡತಿ, ಕಿರಣ್ ಹೆಂಡತಿ ಸಂಗೀತ ಅವ್ರಿಗೂ ಕೂಡ ಗಲಾಟೆ ಆಗಿರೋದು ಕೇಸ್ ಆ್ಯಂಡ್ ಕೌಂಟರ್ ಕೇಸ್ ಆಗಿದೆ. ಆ ಕೇಸಲ್ಲಿ ಮುಂದುವರೆದು ವಿಚಾರಣೆ ಮಾಡುವ ಸಂದರ್ಭದಲ್ಲಿ ಈ ಕೇಸಲ್ಲಿ ನಮಗೆ ಇದು ಬರೋ ತನಿಖೆಯಲ್ಲಿ ಏನು ಕಂಡು ಬಂದಿದೆ ಅಂದರೆ, ಸಂಗೀತ ಎಂಬುವರಿಗೂ ಸಂಪತ್ ಅವರಿಗೂ ಅಕ್ರಮ ಸಂಬಂಧವಾಗಿದೆ. ಇದು ಸುಮಾರು ಒಂದು 4-5 ವರ್ಷಗಳಿಂದ ಅಕ್ರಮ ಸಂಬಂಧ ಇರುವುದು ಕಂಡು ಬಂದಿದೆ. ಈ ಸಂದರ್ಭದಲ್ಲಿ ಸಂಗೀತ ಗಂಡ ಕಿರಣ್ ಅವರಿಗೂ ಕೂಡ ಈ ಅಕ್ರಮ ಸಂಬಂಧ ವಿಚಾರ ಗೊತ್ತಾಗುವ ಸಂದರ್ಭದಲ್ಲಿ 2023ರಲ್ಲಿ ಒಂದು ಹೊಡೆದಾಟ ಆಗಿದೆ. ನನ್ನ ಹೆಂಡತಿ ಜೊತೆ ಯಾಕೆ ಅಫೈರ್ ಇಟ್ಕೊಂಡಿದೆ ಅಂದರೆ ಒಂದು ಹೊಡೆದಾಟ ಆಗುತ್ತದೆ.
ಸಂಗೀತ ಅವರು ಈ ಹೊಡೆದಾಟ ಆದಮೇಲೆ ಇಲ್ಲಿಂದ ಮ್ಯಾಂಗ್ಳೂರು ಹೋಗಿಬಿಡ್ತಾರೆ. ಮ್ಯಾಂಗ್ಳೂರಿಗೂ ಕೂಡ ಇವನು ಮತ್ತು ಕಾಲ್ ಮಾಡಿ ಈ ಸಂಗೀತಕ್ಕೆ ತೊಂದರೆ ಮಾಡ್ತಾಯಿದ್ದ. ಈ ಸಂದರ್ಭದಲ್ಲಿ ಸಂಗೀತ ಅವರು ಪ್ರೈವೇಟ್ ವಿಡಿಯೋಸ್ ಕೆಲವೊಂದು ಕೂಡ ಸಂಪತ್ತು ಕಡೆ ಇತ್ತು. ಅದೇ ರೀತಿಯಲ್ಲಿ ಬೇರೆ ಬೇರೆ ಕಾನ್ವರ್ಸೇಷನ್ ಸಂಗೀತವನ್ನು ಇತ್ತೀಚೆಗೆ ಕೂಡ ಹೊಡೆದಾಟ ಆದಮೇಲೆ ಕೂಡ ಬರಬೇಕು, ಜೊತೆಗೆ ಬರಬೇಕಂದ್ರೆ ಫೋರ್ಸ್ ಮಾಡಿರೋದು ಇದೆಲ್ಲ ಕಂಡು ಬಂದಿದೆ. ಇದೇ ಸಂದರ್ಭದಲ್ಲಿ ಈ ಸಂಪತ್ ಅವರಿಗೆ ಸಂಗೀತ ಅವರ ಜೊತೆ ಮಾತ್ರ ಅಲ್ಲದೆ ಬೇರೆ ಬೇರೆಯವ್ರ ಕಡೆ ಕೂಡ ಕೆಲವೊಂದು ಸಂಬಂಧಗಳಿದ್ದು ಇದು ಬಂದಿರೋದು ಕಂಡು ಬಂದಿದೆ. ಅವರ ಫ್ರೆಂಡಾದ ಗಣಪತಿ, ಈವನ್ ಈ ಸಂಗೀತ ಹಸ್ಬೆಂಡ್ ಕಿರಣ್ ಕೂಡ ಇವರ ಫ್ರೆಂಡಾಗಿದ್ದವರು. ಇನ್ನೊಬ್ಬ ಒಂದು 15 ವರ್ಷ ಫ್ರೆಂಡ್ ಗಣಪತಿ ಎಂಬವರು, ಅವರು ಸುಮಾರು ಒಂದು 15 ವರ್ಷಗಳಿಂದ ಫ್ರೆಂಡ್ ಆಗಿರೋರು. ಅವರ ಮನೆಯಲ್ಲಿ ಇರುವ ಕೆಲವೊಬ್ಬರ ಜೊತೆ ಕೂಡ ಸಂಬಂಧ ಇಟ್ಕೊಂಡಿರುವುದು ಕಂಡು ಬಂದಿದೆ. ಅದಕ್ಕೆ ಇವರು ಎಲ್ಲರಿಗೂ ಕೂಡ ಸಂಪತ್ ಅವರಿಗೂ ಒಂದು ವಿರೋಧವಾಗಿದೆ. ಈ ಸಂದರ್ಭದಲ್ಲಿ ಮುಂದೆ ಯಾವುದೂ ನಮ್ಮ ಬದುಕಕ್ಕೆ ಬಿಡಲ್ಲ, ಗಲಾಟೆ ಆದ ನಂತರ ಕೂಡ ಆ FIR ಅನ್ನು ಈ ಸಂಗೀತ ಮೂಲಕ ರಾಜಿ ಪಂಚಾಯತ್ ಮಾಡಿ ಇನಿಷಿಯಲಿ ವಾಪಸ್ ತಗೊಳ್ಳೋದಕ್ಕೆ ಸಂಪತ್ ರಿಕ್ವೆಸ್ಟ್ ಮಾಡೋ ಸಂದರ್ಭದಲ್ಲಿ ಸಂಗೀತ ಮತ್ತು ಕಿರಣ್, ಸಂಗೀತ ಗಂಡ ಕಿರಣ್ ಅವರು FIR ಅನ್ನು ವಾಪಸ್ ತಗೊಂಡಿದ್ದಾರೆ. ಸೊ ಅವರ ಆವಾಗ ಏನು ಒಪ್ಪಿಗೆ ಕೊಟ್ಟಿದ್ದಾರೆ ಅಂದರೆ, ನಾನು ಇಬ್ಬರು ವಾಪಸ್ ತಗೊಳ್ಳೋದಂದರೆ ಒಪ್ಪಿಗೆ ಕೊಟ್ಟಿರೋ ಸಂದರ್ಭದಲ್ಲಿ ಸಂಗೀತ ಅವರ ಗಂಡ FIR ಅನ್ನು ವಾಪಸ್ ತಗೊಂಡಿದ್ದಾರೆ. ವಾಪಸ್ ತಗೊಂಡಾದ್ಮೇಲೆ ಸಂಪತ್ ನಾಯರ್ ಇವರು ಕೊಟ್ಟಿರೋ ಕಂಪ್ಲೇಂಟನ್ನು ಕೋರ್ಟಲ್ಲಿ ಮುಗಿಸ್ಕೊಂಡಿಲ್ಲ. ಅದು ಮಾತ್ರ ಅಲ್ಲದೆ ಇವ್ರ ಕಡೆ ಇರೋ ವೀಡಿಯೋಸ್ ಎಲ್ಲ ಇಟ್ಕೊಂಡು ಮತ್ತು ನನ್ನ ಜೊತೆಗೆ ಬರಬೇಕಂದ್ರೆ ಫೋರ್ಸ್ ಮಾಡಿರೋ ಸಂದರ್ಭದಲ್ಲಿ ಸಂಗೀತ ಅವ್ರ ಗಂಡನ ಜೊತೆ ಹೇಳಿಬಿಟ್ಟು ಅವರ ಗಂಡನ ಫ್ರೆಂಡ್ ಗಣಪತಿ, ಈ ಮೂರು ಜನ ಸುಮಾರು ದಿವಸಗಳಿಂದ ಇವರು ಪ್ಲಾನ್ ಮಾಡಿ ಮರ್ಡರ್ ಮಾಡಬೇಕಂದ್ರೆ ಪ್ಲಾನ್ ಮಾಡಿರೋದು ಕಂಡು ಬಂದಿದೆ.
ಈ ಹಿನ್ನೆಲೆಯಲ್ಲಿ ಕಿರಣ್, ಆತನ ಸ್ನೇಹಿತ ಗಣಪತಿ ಮತ್ತು ಸಂಗೀತ ಸೇರಿ ಸಂಪತ್ನನ್ನು ಮುಗಿಸಲು ತಂತ್ರ ರೂಪಿಸಿದ್ದರು. ಅದರಂತೆ ಸಂಪತ್ನನ್ನು ಮೇ 9ಕ್ಕೆ ಸಂಗೀತಳೆ ಹಾನಗಲ್ಲಿಗೆ ಬರಮಾಡಿಕೊಂಡಿದ್ದಳು. ಆಕೆಯ ಮನೆಯಿಂದ ಅಂದಾಜು 3 ಕಿಲೋಮೀಟರ್ ದೂರದ ನಿರ್ಜನ ಪ್ರದೇಶದಲ್ಲಿ ಕಾಯುತ್ತಿದ್ದ ಕಿರಣ್ ಮತ್ತು ಗಣಪತಿ ಕೋವಿಯಿಂದ ಬೆದರಿಸಿ, ದೊಣ್ಣೆಯಿಂದ ಹಲ್ಲೆ ಮಾಡಿ, ಕತ್ತಿಯಿಂದ ಕಡಿದು ಸಂಪತ್ ನಾಯರ್ನನ್ನು ಹತ್ಯೆ ಮಾಡಿದ್ದಾರೆ. ಸಂಪತ್ ಬಂದಿದ್ದ ಫಿಯೇಟ್ ಪುಂಟೋ ಕಾರಿನಲ್ಲೇ ಮೃತದೇಹವನ್ನು ಕೊಂಡೊಯ್ದು ಸಕಲೇಶಪುರ ಸಮೀಪದ ವಣಗೂರು ಅರಣ್ಯದಲ್ಲಿ ಬಿಸಾಡಿದ್ದರು. ಅಷ್ಟರಲ್ಲಿ ಕಾರಿನ ಡೀಸೆಲ್ ಮುಗಿದ ಹಿನ್ನೆಲೆಯಲ್ಲಿ ಕಲ್ಲಳ್ಳಿ ಗ್ರಾಮದಲ್ಲಿ ನಿಲ್ಲಿಸಿ ಪೂರ್ವ ಸಂಚಿನಂತೆ ಬೆಂಗಳೂರಿನಿಂದ ತರಿಸಲಾಗಿದ್ದ ಬೇರೊಂದು ಕಾರಿನಲ್ಲಿ ಮರಳಿ ಬಂದಿದ್ದಾರೆ ಎಂದು ಎಸ್ಪಿ ಮಾಹಿತಿ ನೀಡಿದರು.
ಈ ಸಂದರ್ಭದಲ್ಲಿ ಸುಮಾರು ಜಾನ್ವರಿಲಿಂದ ಕೂಡ ಇವರು ಪ್ಲಾನ್ ಮಾಡಿ ಎಲ್ಲಿ ಇವರನ್ನು ಮರ್ಡರ್ ಮಾಡೋಣ ಅಂದ್ರೆ ಉದ್ದೇಶ ಎಲ್ಲ ಡೀಟೇಲ್ ಆಗಿ ಪ್ಲಾನ್ ಮಾಡಿಕೊಂಡು ಬಂದು ಫೈನಲ್ ಆಗಿ ಮೇ ತಿಂಗಳಲ್ಲಿ ಮೂರು ಜನ ಸೇರಿ ಮರ್ಡರ್ ಮಾಡಿದ್ದಾರೆ. ಈ ಮರ್ಡ್ರಲ್ಲಿ ಅವತ್ತು ಆ ಮರ್ಡ್ರ್ ದಿವಸ ಸಂಗೀತ ಅವರ ಮೂಲಕ ಸಂಪತ್ತನ್ನು ನಾನು ನಿಮ್ಮ ಜೊತೆಗೆ ಬರ್ತೀನಿ, ಬನ್ನಿ ಮಾತಾಡೋಣ ಅಂದರೆ ಹೇಳಿ ಸಂಗೀತ ಅವರು ಕಾಲ್ ಮಾಡಿ ಕರೆದು ಕರೆದಿದ್ದಾರೆ. ಸೊ ಸಂಪತ್ ಅವ್ರ ಗಾಡಿಯಲ್ಲಿ ಬರುವಾಗ ಗೊತ್ತಾಗುತ್ತಂದರೆ ಅದು ಅವಾಯ್ಡ್ ಮಾಡಿಬಿಟ್ಟು ಅವ್ರ ಫ್ರೆಂಡ್ ಗಾಡಿಯಲ್ಲಿ, ಫಿಯಟ್ ಪುಂಟೋ ಗಾಡಿಯಲ್ಲಿ ಕುಶಾಲನಗರದಿಂದ ಸೋಮವಾರಪೇಟೆಗೆ ಹೋಗಿ, ಅಲ್ಲಿ ಹೋಗುವ ಸಂದರ್ಭದಲ್ಲಿ ಸಂಗೀತ ಅವ್ರ ಹಸ್ಬೆಂಡ್ ಮತ್ತು ಅವರ ಫ್ರೆಂಡ್ ಗಣಪತಿ ಇಬ್ಬರು ಅಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ ಇವರನ್ನು ಕೊಲೆ ಮಾಡೋದಕ್ಕೆ. ಮೂರು ಜನನೂ ಸೇರಿ ದೊಣ್ಣೆಯಲ್ಲಿ ಹೊಡೆದು ಮತ್ತು ಮಚ್ಚಲ್ಲಿ ಕೂಡ ಹೊಡೆದಿದ್ದಾರೆ. ಮತ್ತು ಇನ್ನೊಂದು ಫೈರಿಂಗ್ ಕೂಡ ಆಗಿರೋದಾಗಿ, ಆ ವೆಪನ್, ಗಣಪತಿಯವರದ್ದು ವೆಪನ್ ಮೂಲಕ ಫೈರಿಂಗ್ ಕೂಡ ಆಗಿರುವುದಾಗಿ ತಿಳಿಸ್ತಾ ಇದ್ದಾರೆ. ಸೊ ಅಲ್ಲಿಂದ ಬಾಡಿಯನ್ನು ಇನಿಷಿಯಲಿ ಅವರು ಡಿಸ್ಪೋಸ್ ಮಾಡೋದಕ್ಕೆ ಬೇರೆ ಬೇರೆ ಜಾಗಗಳನ್ನು ಕೂಡ ಹುಡುಕಿದ್ದಾರೆ. ಆಗ ಬಾಡಿಯನ್ನು ಡಿಸ್ಪೋಸ್ ಮಾಡೋದಕ್ಕೆ ಅದೇ ಗಾಡಿ ಫಿಯಟ್ ಪುಂಟೋನಲ್ಲಿಯೇ ತೊಗೊಂಡು ಹೋಗೋದಕ್ಕೆ ಪ್ಲ್ಯಾನ್ ಆಗಿದೆ. ಅದರಲ್ಲಿ ಆ ಡೀಸೆಲ್ ಕಮ್ಮಿ ಇರೋದ್ರಿಂದ ತುಂಬ ಜಾಸ್ತಿ ದೂರಕ್ಕೆ ಹೋಗಲ್ಲ. ಸೊ ಇನ್ನೊಬ್ಬರ ಸಹಕಾರ ತೊಗೊಂಡು ಡೀಸೆಲನ್ನು ಫಿಲ್ ಮಾಡಿಕೊಂಡು ಇಲ್ಲಿಂದ ಹೋಗುವಾಗ ನಮ್ಮ ಯಸಳೂರು ಲಿಮಿಟ್ಸಲ್ಲಿ ಬಾಡಿಯನ್ನು ಡಿಸ್ಪೋಸ್ ಮಾಡಿದ್ದಾರೆ. ಬಾಡಿಯನ್ನು ಡಿಸ್ಪೋಸ್ ಮಾಡಿ ಆದಮೇಲೆ ತಲೆ ಮರೆಸ್ಕೊಳ್ಳೋದಕ್ಕೆ ಇಲ್ಲಿ ಬಂದು ನಾರ್ಮಲ್ ಆಗಿರೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಇಮಿಡಿಯೇಟ್ಲಿ ಸಸ್ಪಿಷನ್ ಮೇಲ್ಗಡೆ ನಾವು ಚೆಕ್ ಮಾಡುವಾಗ ಅಲರ್ಟ್ ಆಗಿ ಬೇರೆ ಬೇರೆ ಕಡೆ ಹೋಗಿ ತಪ್ಪಿಸ್ಕೊಳ್ಳೋದಕ್ಕೆ, ತಲೆ ಮರೆಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಇನಿಷಿಯಲಿ ಯಾರ್ಯಾರ ಪಾತ್ರ ಅಂದರೆ ನಮಗೆ ಗೊತ್ತಾಗಿಲ್ಲ. ವಿಚಾರಣೆ ಒಂದೊಂದಾಗಿ ನಾವು ಮಾಡುವಾಗ ಕಿರಣನ್ನು ಕೂಡ ನಾವು ಅರೆಸ್ಟ್ ಮಾಡಿದ್ವಿ. ಕಿರಣನ್ನು ಮೊನ್ನೆ ಅರೆಸ್ಟ್ ಮಾಡಿ, ಪ್ರೊಡ್ಯೂಸ್ ಮಾಡಿ, ಕಸ್ಟಡಿ ತೊಗೊಂಡು ಡೀಟೇಲ್ ಆಗಿ ವಿಚಾರಣೆ ಮಾಡುವಾಗ ಗಣಪತಿ ಇನ್ವಾಲ್ವ್ಮೆಂಟು ಗೊತ್ತಾಗಿದೆ. ಅವರನ್ನು ಕೂಡ ನಿನ್ನೆ ಗಣಪತಿಯನ್ನು ನಮ್ಮ ಟೀಮ್ ಬೆಳ್ತಂಗಡಿಯಲ್ಲಿ ಹಿಡಿದಿದ್ದಾರೆ. ಅದ್ರ ಜೊತೆಗೆ ಅವರ ಹೆಂಡತಿ ಕೂಡ ಅರೆಸ್ಟ್ ಮಾಡ್ತಾ ಇದ್ವಿ. ಅವರ ಪಾತ್ರನೂ ಕಂಪ್ಲೀಟಾಗಿ ಕಂಡು ಬಂದಿದೆ. ಅವರನ್ನು ಕೂಡ, ಸಂಗೀತವನ್ನು ಕೂಡ ಅರೆಸ್ಟ್ ಮಾಡ್ತಾ ಇದ್ವಿ.
ಪ್ರಕರಣದ ಕೂಲಂಕುಷ ತನಿಖೆ ಮಾಡಿದ್ದ ಪೊಲೀಸರು ಮೇ 16ರಂದು ಕಿರಣ್ನನ್ನು ಬೆಂಗಳೂರಿನಲ್ಲಿ ದಸ್ತಗಿರಿ ಮಾಡಿದ್ದಾರೆ. ಆತ ನೀಡಿದ ಮಾಹಿತಿಯಂತೆ ಮೇ 17ರಂದು ಗಣಪತಿಯನ್ನು ಬೆಳ್ತಂಗಡಿಯಲ್ಲಿ ಹಾಗೂ ಮರುದಿನ ಸಂಗೀತಳನ್ನು ಸೋಮವಾರಪೇಟೆಯಲ್ಲಿ ಅರೆಸ್ಟ್ ಮಾಡಲಾಗಿದೆ. ಕೃತ್ಯಕ್ಕೆ ಸಹಕರಿಸಿದ ಮತ್ತು ಆರೋಪಿತರು ತಪ್ಪಿಸಿಕೊಳ್ಳಲು ನೆರವಾದ ಇನ್ನಷ್ಟು ಆರೋಪಿತರ ಬಗ್ಗೆ ವಿಚಾರಣೆ ನಡೆಸಲಾಗುತ್ತಿದೆ.
ಜೊತೆಗೆ ಅವ್ರಿಗೆ ಯಾರ್ಯಾರು ಸಹಕಾರ ಕೊಟ್ಟಿದ್ದಾರೋ, ಇಂಥ ಒಂದು ಮರ್ಡರ್ ಕೇಸಲ್ಲಿ ಗೊತ್ತಾಗಿಯೇ ಸಹಕಾರ ಕೊಟ್ಟಿರೋರು ಇನ್ನು ಕೆಲವೊಬ್ಬರ ಬಗ್ಗೆ ವಿಚಾರಣೆ ನಡ್ತಾ ಇದೆ. ವಿಚಾರಣೆಯಲ್ಲಿ ಮುಂದುವರೆದು ಅವರನ್ನು ಕೂಡ ನಾವು ಅರೆಸ್ಟ್ ಮಾಡ್ತೀವಿ. ಸೊ ಅವರವರ ಪಾತ್ರ ಏನೇನಿದೋ ಅದಕ್ಕೆ ನಾವು ತಕ್ಕ ಚಾರ್ಜಸನ್ನು ನಾವು ಫ್ರೇಮ್ ಮಾಡ್ತೀವಿ.
ಪ್ರಕರಣವನ್ನು ಭೇದಿಸುವಲ್ಲಿ ಎಸ್ಪಿ ಕೆ ರಾಮರಾಜನ್ ಮಾರ್ಗದರ್ಶನದಲ್ಲಿ ಹಾಗೂ ಹೆಚ್ಚುವರಿ ಎಸ್ಪಿ ಬಾರಿಕೆ ದಿನೇಶ್ ನೇತೃತ್ವದಲ್ಲಿ ಕಾರ್ಯಾಚರಣೆ ನಡೆದಿತ್ತು. DYSP Shekhar, P Chandrashekhar, S Mahesh Kumar ನೇತೃತ್ವದಲ್ಲಿ ನಡೆದ ತನಿಖೆಯಲ್ಲಿ PSI Dinesh Kumar, inspector BG Prakash, M Muddu Mahadeva, CPI Shivaraj R Mudhol, PI Medappa, ಅಪರಾಧ ಪತ್ತೆ ದಳದ ಚಂದ್ರಶೇಖರ್, PSI Mohan Raj, HT Geetha, Manjunath, Gopala, Ravindra, VG Venkatesh, ಡಿಸಿಆರ್ಬಿಯ ಯೋಗೇಶ್, ನಿರಂಜನ್, ಶರತ್ ಮತ್ತಿತರ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು.